ಭಾರತದಲ್ಲಿ ಕ್ಯಾನ್ಸರ್ ಅನ್ನು ಕಾನೂನು ಪ್ರಕಾರ ಸರ್ಕಾರ ಅಧಿಕಾರಿಗಳಿಗೆ ವರದಿ ಮಾಡಬೇಕಾದ ರೋಗವೆಂದು ಅಧಿಸೂಚಿತ ವರ್ಗೀಕರಿಸಲು ಸರ್ಕಾರವನ್ನು ಒತ್ತಾಯಿಸಿದ ಯುನಿಫೈ ಟು ನೋಟಿಫೈ. ಕ್ಯಾನ್ಸರ್ ವಿರುದ್ಧ ಹೋರಾಡಲು ಒಟ್ಟಾದ ಅಪೋಲೋ ಕ್ಯಾನ್ಸರ್ ಸೆಂಟರ್, ಐಸಿಎಂಆರ್, ಐಎಂಎ ಮತ್ತು ರಾಜ್ಯ ಅಂಕೊಲಾಜಿ ಅಸೋಸಿಯೇಷನ್. ಅಪೋಲೋ ಕ್ಯಾನ್ಸರ್ ಸೆಂಟರ್ಸ್ ಭಾರತೀಯ ವೈದ್ಯಕೀಯ ಸಂಘದ ಐಎಂಎ ಸಹಯೋಗದೊಂದಿಗೆ ವಿಶ್ವ ಕ್ಯಾನ್ಸರ್ ದಿನದಂದು ಯುನಿಫೈ ಟು ನೋಟಿಫೈ ಎಂಬ ರಾಷ್ಟ್ರವ್ಯಾಪಿ ಅಭಿಯಾನಕ್ಕೆ ಚಾಲನೆ ನೀಡಿದೆ. ಈ ಅಭಿಯಾನವು ಕ್ಯಾನ್ಸರ್ ಅನ್ನು ಅಧಿಸೂಚಿತ ಕಾಯಿಲೆಯಾಗಿ ವರ್ಗೀಕರಿಸಲು ಭಾರತ ಸರ್ಕಾರವನ್ನು ಒತ್ತಾಯಿಸಲಿದ್ದು, ಇದು ಕ್ಯಾನ್ಸರ್ ಎದುರಿಸಲು ಬಹಳ ಅಗತ್ಯವಿರುವ ನಿರ್ಣಾಯಕ ಹೆಜ್ಜೆಯಾಗಿದೆ. ಭಾರತದಲ್ಲಿ ಪ್ರಸ್ತುತ ವಾರ್ಷಿಕ ಹದಿನಾಲ್ಕು ಲಕ್ಷಕ್ಕೂ ಹೆಚ್ಚು ಹೊಸ ಕ್ಯಾನ್ಸರ್ ಪ್ರಕರಣಗಳು ವರದಿಯಾಗುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯಕ್ಕೆ ಈ ಸಂಖ್ಯೆ ಹದಿನೈದು ಪಾಯಿಂಟ್ ಏಳು ಲಕ್ಷಕ್ಕೆ ಏರುವ ನಿರೀಕ್ಷೆ ಇದೆ. ಕ್ಯಾನ್ಸರ್ ಅನ್ನು ಅಧಿಸೂಚಿತ ರೋಗವೆಂದು ವರ್ಗೀಕರಿಸುವುದರಿಂದ ರಿಯಲ್ ಟೈಮ್ ಡೇಟಾ ಸಂಗ್ರಹಣೆ ಮತ್ತು ನಿಖರವಾದ ವರದಿಯಿಂದಾಗಿ ರೋಗ ಪ್ರಮಾಣದ ಸ್ಪಷ್ಟ ಚಿತ್ರಣ ಲಭಿಸುತ್ತದೆ. ಸಾಂಕ್ರಾಮಿಕ ರೋಗ ವಿಶ್ಲೇಷಣೆ ಮತ್ತು ಉದ್ದೇಶಿತ ಹಸ್ತಕ್ಷೇಪ ತಂತ್ರಗಳ ಮೂಲಕ ಪ್ರಮಾಣೀಕೃತ ಚಿಕಿತ್ಸಾ ವಿಧಾನಗಳನ್ನು ಅಭಿವೃದ್ಧಿಪಡಿಸಬಹುದು. ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ನಿಖರತೆ, ದಕ್ಷತೆ ಮತ್ತು ಪ್ರವೇಶ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಅಂತಿಮವಾಗಿ ಜಾಗತಿಕ ಅಂಕಾಲಜಿ ಸಂಶೋಧನೆ ಮತ್ತು ಆರೈಕೆಯಲ್ಲಿ ಭಾರತದ ಸ್ಥಾನವನ್ನು ಬಲಪಡಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣದ ಸಂಸದೀಯ ಸ್ಥಾಯಿ ಸಮಿತಿಯು ಕ್ಯಾನ್ಸರ್ ಅನ್ನು ಅಧಿಸೂಚಿತ ಕಾಯಿಲೆಯಾಗಿ ವರ್ಗೀಕರಿಸಲು ಶಿಫಾರಸು ಮಾಡುವ ವರದಿಯನ್ನು ರಾಜ್ಯಸಭೆಗೆ ಸಲ್ಲಿಸಿತ್ತು. ಮುಂಬರುವ ಬಜೆಟ್ ಅಧಿವೇಶನದಲ್ಲಿ ಮೇಲ್ಮನೆ ಮತ್ತು ಕೆಳಮನೆ ಎರಡರಲ್ಲೂ ಈ ಮಸೂದೆ ಅಂಗೀಕಾರವಾಗಲಿದೆ ಎಂದು ಆಶಾಭಾವನೆ ಇದೆ. ಕ್ಯಾನ್ಸರ್ ಅನ್ನು ಅಧಿಸೂಚಿತ ರೋಗವೆಂದು ಘೋಷಿಸಬೇಕೆಂಬ ನಿಲುವಿಗೆ ಐಎಂಎ ಬದ್ಧವಾಗಿದೆ.
Medical Association Bangalore branch is celebrating the World Cancer Day, that is fourth of February twenty twenty-six, sorry, twenty-five. Today we had a walkathon in the premises of two kilometers, making a public awareness about the cancer to the public at large. Then we had a many hospitals, had a like Victoria Hospital, KIMS, Srinivas Hospital. There we had a, a cancer screening program and vaccination administration. This was part of the Indian Medical Association program today. Apart from that, the Apollo Hospital and in association with I M A Bangalore branch wanted to say this world, especially the government of India, that please notify this cancer as a notifiable disease, public at large and the medical fraternity in general. So this is where we today we had a press conference to have the government of India to notify this cancer, where we can have a larger registry and easy way of treating the patients, and the post-care modalities, programs can be worked out. This is where we stand today. Thank you.
In association I M A ಮತ್ತು ಅಪೋಲೋ ಅಪೋಲೋ ಕ್ಯಾನ್ಸರ್ ಸೆಂಟರ್ ಅಸೋಸಿಯೇಷನಲ್ಲಿ ನಾವು ಈಗ ಗೌರ್ಮೆಂಟಿಗೆ ಒಂದು ಆ, ವಿನಂತಿ ಮಾಡ್ಕೊತಾ ಇರೋದೇನು ಅಂತಂದರೆ, ಸೊ ಕ್ಯಾನ್ಸರ್ನ ಒಂದು ನೋಟಿಫೈಯಬಲ್ ಡಿಸೀಸ್ ಆಗಿ ಮಾಡಬೇಕು ಅಂತ. ಸೊ ಕ್ಯಾನ್ಸರ್ನ ನೋಟಿಫೈಯಬಲ್ ಡಿಸೀಸ್ ಮಾಡಿದ್ರೆ ಅದರಿಂದ ತುಂಬ ಅನುಕೂಲ ಆಗುತ್ತೆ. ಏನಕ್ಕೆ ಅಂತಂದರೆ, ಎಷ್ಟು ಜನ ನಮ್ಮ ಬರ್ಡನ್ ಆಫ್ ಕ್ಯಾನ್ಸರ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಇದರಿಂದ ಸೊ ಮುಂದೆ ಏನೇನು ಟ್ರೀಟ್ಮೆಂಟ್ ಮಾಡ್ಬೋದು, ಸೊ ಅದ್ರ ಬಗ್ಗೆ ಕ್ಲಿಯರಾಗಿ ಮಾಡ್ಕೊಳ್ಳೋವಂಥದ್ದು, ಯಾವುದೇ ಮ- ಮುಂದಕ್ಕೆ ಯಾವುದೇ ಉದ್ದೇಶದಿಂದ ಮಾ ಟ್ರೀಟ್ಮೆಂಟ್ ಮಾಡ್ಬೋದು ಮತ್ತು ಇನ್ಫ್ರಾಸ್ಟ್ರಕ್ಚರ್ ಯಾವ ಥರ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. So every penny which is used should like definitely save the millions of people. So ಅದಕ್ಕೋಸ್ಕರ ನೋಟಿಫೈ ಮಾಡಬೇಕು ಅಂತ ನಮ್ಮ ಉದ್ದೇಶ.
We have gathered today in association with the Indian Medical Association, Bangalore, to raise awareness on the importance of cancer being a notifiable disease under the platform called Unify to Notify. The notification of cancer in India started with various states more than fifteen years back. But till date, we do not have a unified cancer policy, which is a national policy to declare cancer as a notifiable disease. It's a divided mandate with some of the states making it voluntary, some of them making it mandatory. If we have this working in silos, we'll not be able to have a national policy on cancer. The importance of notifying this, as spoken by my other colleagues, is we'll be able to have data, we'll be able to uh, create a registry, we'll be able to underst- understand the underlying region, reasons, and also region-wise understand the burden of cancer and take steps to not only treat people, but also raise awareness, early diagnosis, and reduce the burden of cancer. It's high time for a country like India with one point five billion people that we look at the huge burden of cancer, which has been depriving people of their livelihoods or probably also a burden to the economy, and step forward to pass a legislation to actually making it notifiable under the national policy. Thank you.